சங்கரன் மகனை கும்பிடுவார் சஞ்சலமின்றி ஏறிடுவார்.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ರಿಗೂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿಗಳೇ, ಈ ತಿಂಗಳು ಶಬರಿಮಲೆಯಲ್ಲಿ 18 ದಿನ ಯಾತಕ್ಕೋಸ್ಕರ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಏನಾಗಿದೆ ಅಂದರೆ ಶಬರಿಮಲೆಯ ವಾರ್ಷಿಕ ಉತ್ಸವ, ಶಬರಿಮಲೆಯ ಹಬ್ಬ, ಶಬರಿಮಲ ತಿರು ಉತ್ಸವಂ ಅಂತ ಹೇಳ್ತಾರೆ. ಸೊ ಇದು ವರ್ಷದಲ್ಲಿ ಒಂದು ಸಲ ನಡೆಯುತ್ತೆ ಸ್ವಾಮಿ. ಸೊ ಈ ಉತ್ಸವಕ್ಕಾಗಿ 10 ದಿನಗಳ ಕಾಲ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಅಯ್ಯಪ್ಪ. ಈ 10 ದಿನ ನಡೆಯುವಂತಹ ಉತ್ಸವ ಪ್ರತಿದಿನ ವಿಶೇಷವಾದ ಒಂದು ಪೂಜೆಗಳಿರ್ತವೆ. ಸೊ ಅದ್ರ ಬಗ್ಗೆ ಮಾಹಿತಿ ನಿಮಗೆ ಮುಂದಕ್ಕೆ ಸಿಗುತ್ತೆ. ಸೊ ಅದಾದ ನಂತರ ಏನಾಗಿದೆ ಅಂದರೆ ಮಾಸ ಪೂಜೆ ಮತ್ತು ವಿಷು, ಏಪ್ರಿಲ್ ತಿಂಗಳಲ್ವ ಸ್ವಾಮಿ, ವಿಷು ಪೂಜೆ. ಸೊ ಈ ಮೂರು ಪೂಜೆಗಳು ಒಂದೇ ತಿಂಗಳು ಬಂದಿರೋದ್ರಿಂದ, ಅಂದರೆ ಒಂದೇ ಸಮಯ ಬಂದಿರೋದ್ರಿಂದ ನಿಮ್ಗೆ 18 ದಿನಗಳ ಕಾಲ ಸತತವಾಗಿ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ ಅಯ್ಯಪ್ಪ. ಈ ಮೂರು ವಿಶೇಷ ಪೂಜೆಗಾಗಿ ನಿಮಗೆ ಈ ತಿಂಗಳು ಶಬರಿಮಲೆಯಲ್ಲಿ 18 ದಿನಗಳ ಕಾಲ ಶಬರಿಮಲೆಯ ದೇವಸ್ಥಾನದ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡ್ಬೋದು. ಸೊ ಮೊದಲ 10 ದಿನ ನಿಮಗೆ ವಾರ್ಷಿಕ ಉತ್ಸವ ಇರುತ್ತೆ. ಸೊ ಅದಾದ ನಂತರ ಮಾಸ ಪೂಜೆ, ವಿಷು ಪೂಜೆ, ಸೊ ಎಲ್ಲ ಒಟ್ಟಿಗೆ ಇರೋದ್ರಿಂದ ನಿಮಗೆ 18 ದಿನ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ. ದಯವಿಟ್ಟು ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಸ್ವಾಮಿ ಹೇಗೆ ಸ್ವಾಮಿ ಇದು ಕ್ಯಾಲೆಂಡರ್ ಒಂಥರ ಇದೆ, ನೀವು ಹೇಳ್ತಾ ಇರೋದು ಒಂಥರ ಇದೆ, ಅದ್ರ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಸ್ವಾಮಿ. 1ನೇ ತಾರೀಕು ದೇವಸ್ಥಾನ ಬಾಗಿಲು ಓಪನ್ ಮಾಡ್ತಾರೆ, 18ಕ್ಕೆ ಮುಚ್ತಾರೆ ಸ್ವಾಮಿ. ಸೊ ಇದು 100ಕ್ಕೆ 100ರಷ್ಟು ಸತ್ಯ ಅಂತ ನಾವು ಹೇಳಿದ್ದೀವಿ. ಸೊ ಏನೆಲ್ಲ ಪ್ರತಿದಿನ ಪೂಜೆಗಳು ಇರ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾವು ಕೊಡ್ತೇವೆ ಸ್ವಾಮಿ. ಎಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಕೊಡ್ತೀವಿ. ದಯವಿಟ್ಟು ಗಮನ ಬಿಟ್ಟು ಕೇಳಬೇಕು ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಂ. ಸ್ವಾಮಿಗಳೇ, 2ನೇ ತಾರೀಕು ಏಪ್ರಿಲ್ ಉತ್ಸವದ ಮೊದಲನೇ ದಿನ ಪವಿತ್ರ ಧ್ವಜಾರೋಹಣದಿಂದ ಆರಂಭ ಆಗುತ್ತೆ ಸ್ವಾಮಿ. ಇದು 9:45ಕ್ಕೆ ಆರಂಭ ಆಗುತ್ತೆ ಬೆಳಗ್ಗೆ. ಸೊ ಅದಾದ ನಂತರ ರಾತ್ರಿ ಶ್ರೀ ಭೂತಬಲಿ ಪೂಜೆ ಇರುತ್ತೆ, ಶ್ರೀ ಭೂತಬಲಿ ಪೂಜೆ ಇರುತ್ತೆ. ಸೊ ಅದಾದ ನಂತರ ನಿಮಗೆ ಎರಡನೇ ದಿನ ಉತ್ಸವ ಅಂದರೆ 3ನೇ ತಾರೀಕು ನಿಮಗೆ ಮಧ್ಯಾಹ್ನ ಉತ್ಸವ ಬಲಿ ಪೂಜೆ ಇರುತ್ತೆ. ಸೊ ಎಲ್ಲ ಪೂಜೆಗಳು ಇರುತ್ತೆ ಸ್ವಾಮಿ, ಪ್ರತಿದಿನ ಏನು ನಡೀತದೆ ಅದೆಲ್ಲ ಪೂಜೆಗಳು ಇರುತ್ತೆ. ನಾನು ನಿಮ್ಗೆ ಅಡಿಷನಲ್ ಆಗಿ ಏನು ಪೂಜೆ ಇರುತ್ತೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಪಡಿ ಪೂಜೆ ಕೂಡ ಡೈಲಿ ಇರುತ್ತೆ ಸ್ವಾಮಿ. ಸೊ 3ನೇ ತಾರೀಕು ಎರಡನೇ ದಿನ ಉತ್ಸವ ಪೂಜೆ, ಅದಾದಮೇಲೆ 4ನೇ ತಾರೀಕು ಅಂದರೆ ಮೂರನೇ ದಿನ ಉತ್ಸವ ಪೂಜೆ, 5ನೇ ತಾರೀಕು ನಾಲ್ಕನೇ ದಿನದ ಉತ್ಸವ ಪೂಜೆ. ಸೊ 6ನೇ ತಾರೀಕು 5ನೇ ದಿನದ ಉತ್ಸವ ಪೂಜೆ ದಿನ ದೀಪದಿಂದ ಮೆರವಣಿಗೆ, ಅಂದರೆ ಭಗವಂತನನ್ನು ಉತ್ಸವ ಮೂರ್ತಿಯನ್ನು ಆನೆಯ ಮೇಲೆ ಇಟ್ಕೊಂಡು ಮೆರವಣಿಗೆ ಬರ್ತಾರೆ ಸ್ವಾಮಿ, ದೀಪವನ್ನು ಇಟ್ಕೊಂಡು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ಇದು ಬಂದು ನಿಮಗೆ ಆರನೇ ದಿನ ಉತ್ಸವಕ್ಕೂ ಇದೇ ರೀತಿ ಇರುತ್ತೆ ಪೂಜೆಗಳು. ಏಳನೇ ದಿನ ಕೂಡ ಅದೇ ಇರುತ್ತೆ, ಎಂಟನೇ ದಿನ ಕೂಡ ಅದೇ ಇರುತ್ತೆ ಸ್ವಾಮಿ. ಒಂಬತ್ತನೇ ದಿನ ಅಂದರೆ 10ನೇ ತಾರೀಕು ಪಳ್ಳಿ ವೇಟೆ ಇರುತ್ತೆ ಸ್ವಾಮಿ, ರಾಯಲ್ ಹಂಟ್. ಸೊ ಭಗವಂತನನ್ನು ಸರಂಗುತ್ತಿಗೆ ಕರ್ಕೊಂಡು ಹೋಗ್ತಾರೆ ಸ್ವಾಮಿ. ಅಲ್ಲಿ ವಿಶೇಷವಾದ ಪೂಜೆಗಳು ಇರ್ತವೆ ಸ್ವಾಮಿ. ಸ್ವಾಮಿ ಶರಣಂ. ಸೊ ಇದ್ರ ಬಗ್ಗೆ ಎಲ್ಲದರ ಬಗ್ಗೆ ನಿಮಗೆ ಪ್ರತಿದಿನ ಆಯಾ ದಿನದ ಪೂಜೆ ದಿನ ನಿಮಗೆ ಫೇಸ್ಬುಕ್ಕಲ್ಲಿ ವಿಶೇಷವಾಗಿ ನಾವು ಮಾಹಿತಿಯನ್ನು ಕೊಡ್ತೀವಿ ಸ್ವಾಮಿ, ಲೈವ್ ಅಪ್ಡೇಟ್ ಒಂದಿಗೆ. ಸೊ ನೀವು ಲೈವ್ ನೋಡ್ಬೋದು ಸ್ವಾಮಿ ನಮ್ಮ ಫೇಸ್ಬುಕ್ ಪೇಜಲ್ಲಿ. ಅದೇ ರೀತಿ 11ನೇ ತಾರೀಕು ಅಂದರೆ 10ನೇ ದಿನ ಭಗವಂತನ ಜನ್ಮದಿನ ಆರಾಟ ಇರುತ್ತೆ ಸ್ವಾಮಿ. ಪಂಪಾದಲ್ಲಿ ತಿರು ಆರಾಟ ಇರುತ್ತೆ, ತುಂಬ ವಿಶೇಷವಾಗಿರುತ್ತೆ. ಸೊ ಇದ್ರ ಬಗ್ಗೆ ಕೂಡ ನಮಗೆ ತುಂಬ ಮಾಹಿತಿ ಹಿಂದೆ ಕೊಟ್ಟಿದ್ದೀವಿ. ಸೊ ಖಂಡಿತ ನಾವು ಆ ದಿನ ನಿಮಗೆ ಫೇಸ್ಬುಕ್ಕಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಸ್ವಾಮಿ ಶರಣು. ಸೊ ಈ 10 ದಿನ ವಾರ್ಷಿಕ ಉತ್ಸವ ಇರುತ್ತೆ ಸ್ವಾಮಿ. 11ನೇ ತಾರೀಕುವರೆಗೂ 10 ದಿನ ವಾರ್ಷಿಕ ಉತ್ಸವ ಇರುತ್ತೆ. ಅದಾದಮೇಲೆ ನಿಮಗೆ ವಿಷು ಹಬ್ಬ, ವಿಷು ಪೂಜೆ ಸ್ಟಾರ್ಟ್ ಆಗುತ್ತೆ ಸ್ವಾಮಿ. ಕಂಟಿನ್ಯೂ ಆಗಿ ಇರುತ್ತೆ ಸ್ವಾಮಿ. ದೇವಸ್ಥಾನ ಒಂದು ದಿನ ಏನು ಹೇಳ್ತಾರೆ ನಿಮಗೆ ಬ್ರೇಕ್ ಅಂತೂ ಇರಲ್ಲ ಸ್ವಾಮಿ. ಬೆಳಗ್ಗೆ ದೇವಸ್ಥಾನ ತೆಗೆದರೆ ಮಧ್ಯಾಹ್ನ ದೇವಸ್ಥಾನ ಮುಚ್ತಾರೆ, ಮತ್ತೆ ಸಂಜೆ ಬಾಗಿಲು ತೆಗೆದ್ರೆ ಮತ್ತೆ ರಾತ್ರಿ ಮುಚ್ತಾರೆ. ಸೊ ಇದೇ ರೀತಿ ಇರುತ್ತೆ. ಸೊ ಆದರೆ 11ನೇ ತಾರೀಕು ಮಾತ್ರ ನಿಮಗೆ ಭಗವಂತನ ಪಂಪಾಗೆ ಕರ್ಕೊಂಡು ಹೋಗ್ತಾರಲ್ವ, ಸೊ ಆ ಟೈಮಲ್ಲಿ ನಿಮಗೆ ಅಲ್ಲಿ ದರ್ಶನ ಇರೋದಿಲ್ಲ, ಎಲ್ಲಿ ಶಬರಿಮಲೆ ಇರೋದಿಲ್ಲ ಸ್ವಾಮಿ. ಸೊ ನಿಮ್ಗೆ ಸಂಜೆನೇ ಅದರ ದರ್ಶನ, ಭಗವಂತನ ದರ್ಶನ ಇರೋದು. ಸೊ ಇದ್ರ ಬಗ್ಗೆ ಮಾಹಿತಿ ಕೂಡ ನಿಮಗೆ ಫೇಸ್ಬುಕ್ಕಲ್ಲಿ ನಾವು ನೀಡ್ತೀವಿ ಸ್ವಾಮಿ. ಅಯ್ಯಪ್ಪ ಸ್ವಾಮಿ ಶರಣಂ. ಸೊ ಇದಾದಮೇಲೆ ವಿಶ್ವ ಪೂಜೆ ಇರುತ್ತೆ ಸ್ವಾಮಿ 14ನೇ ತಾರೀಕು. ಸೊ ಅದಾದಮೇಲೆ 18ನೇ ತಾರೀಕು ರಾತ್ರಿ 9:50ಕ್ಕೆ ಹರಿವರಾಸನ ಆಡಿ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ ಸ್ವಾಮಿ. ಸೊ ಇಲ್ಲಿಗೆ ವಾರ್ಷಿಕ ಉತ್ಸವ, ಶಬರಿಮಲೆಯ ವಾರ್ಷಿಕ ಹಬ್ಬ, ಮಾಸ ಪೂಜೆ, ವಿಶ್ವ ಪೂಜೆ, ಮೂರು ಪೂಜೆಗಳು ಒಂದೇ ತಿಂಗಳಲ್ಲಿ ಮುಗೀತವೆ ಸ್ವಾಮಿ 18 ದಿನಗಳಲ್ಲಿ. ಈ ಮೂರು ಪೂಜೆ ಒಟ್ಟಿಗೆ ಬರೋದ್ರಿಂದ ಈ 18 ದಿನಗಳ ಕಾಲ ಶಬರಿಮಲೆ ದೇವಸ್ಥಾನನ ಬಾಗಿಲನ್ನು ತೆರೆದಿರ್ತಾರೆ ಸ್ವಾಮಿ. ಈ ವಿಶೇಷಕ್ಕಾಗಿ ಸ್ವಾಮಿಗಳು ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡಬೇಕಾಗಿ ನಾವು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ ಸ್ವಾಮಿ. ಸೊ ಈ ಪ್ರಾರ್ಥನೆ ಯಾವಾಗಲೂ ಇರುತ್ತೆ. ಸ್ವಾಮಿ ಶರಣಂ. ಸೊ ಇದನ್ನು ನೀವು ಫಾಲೋ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೇದು. ಅಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಇನ್ನೇನಾದರೂ ನಿಮಗೆ ಮಾಹಿತಿ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಫೇಸ್ಬುಕ್ ಪೇಜ್ಗೆ ಬನ್ನಿ ಸ್ವಾಮಿ. ಸೊ ನಿಮಗೆ ಭಗವಂತನ ಬಗ್ಗೆ, ಶಬರಿಮಲೆಯ ಬಗ್ಗೆ, ಎಲ್ಲದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಬರ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.